ನಾಳೆ ಮನೆಗೆ ಈ ವಸ್ತುಗಳನ್ನು ತಂದರೆ ಶ್ರೀಮಂತಿಕೆ ಬರುತ್ತೆ. ಯಾಕೆ ಈ ಬಾರಿಯ ಸೋಮವಾರ ಸ್ಪೆಷಲ್? ನಾಳೆ ಸೋಮವಾರದಂದು ಕೆಲವು ವಸ್ತುಗಳನ್ನು ಮನೆಗೆ ತರುವುದರಿಂದ ಲಕ್ಷ್ಮೀ ದೇವಿಯ ಕೃಪೆ ದೊರೆಯುತ್ತದೆ. ಮನೆಯ ಸಂತೋಷ, ಸೌಭಾಗ್ಯ ಮತ್ತು ಸಮೃದ್ಧಿಯು ಏರಿಕೆ ಆಗುತ್ತದೆ ಮತ್ತು ಕಷ್ಟಗಳು ದೂರವಾಗುತ್ತವೆ. ಸ್ನೇಹಿತರೆ, ನಾಳೆ ಸೋಮವಾರ ತುಂಬ ವಿಶೇಷವಾದ ದಿನವಾಗಿದೆ. ಈ ಸೋಮವಾರದಂದು ಕೆಲವು ವಸ್ತುಗಳನ್ನು ಮನೆಗೆ ತೆಗೆದುಕೊಂಡು ಬರಬೇಕು. ಇದರಿಂದ ಮನೆಗೆ ಲಕ್ಷ್ಮೀ ದೇವಿಯ ಆಗಮನವಾಗುತ್ತದೆ. ಈ ಸೋಮವಾರ ತುಂಬ ವಿಶೇಷವಾಗಿರುವ ಕಾರಣ ತಿಳಿದಿರುವ ಜನರು ಮೊದಲೇ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿರುತ್ತಾರೆ. ಈ ದಿನ ನೀವು ಖರೀದಿಸುವ ವಸ್ತುಗಳಿಂದ ನಿಮ್ಮ ಆರ್ಥಿಕ ಸಂಕಷ್ಟಗಳೆಲ್ಲ ದೂರವಾಗುತ್ತವೆ ಎಂದು ಜ್ಯೋತಿಷ ಶಾಸ್ತ್ರ ಹೇಳುತ್ತದೆ. ಹಾಗಾದರೆ ಈ ಸೋಮವಾರ ಯಾಕಿಷ್ಟು ವಿಶೇಷ, ಈ ದಿನ ಖರೀದಿಸಬೇಕಾದ ವಸ್ತುಗಳೇನು ಎಂಬುದರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಸ್ನೇಹಿತರೆ, ನಾಳೆ ವಿಜಯ ಏಕಾದಶಿ. ಸಾಮಾನ್ಯವಾಗಿ ಏಕಾದಶಿಯಂದು ಒಂದಿಷ್ಟು ವರ್ಗದ ಜನರು ಉಪವಾಸ ಮಾಡುತ್ತಾರೆ ಮತ್ತು ವಿಶೇಷ ಪೂಜೆ ಸಲ್ಲಿಸುತ್ತಾರೆ. ಫೆಬ್ರವರಿ ಇಪ್ಪತ್ನಾಲ್ಕರಂದು ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಏಕಾದಶಿಯ ದಿನವಾಗಿದೆ. ಫಾಲ್ಗುಣ ಮಾಸದ ಕೃಷ್ಣ ಪಕ್ಷ ಇರುವ ಕಾರಣ ಇದನ್ನು ವಿಜಯ ಏಕಾದಶಿ ಎಂದು ಕರೆಯಲಾಗುತ್ತದೆ. ಸನಾತನ ಧರ್ಮದಲ್ಲಿ ಏಕಾದಶಿಯ ಉಪವಾಸ ಆಚರಣೆಯನ್ನು ಅತ್ಯಂತ ಪ್ರಮುಖ ಎಂದು ಪರಿಗಣಿಸಲಾಗುತ್ತದೆ. ಏಕಾದಶಿಯಂದು ವಿಶೇಷ ಪೂಜೆ ಸಲ್ಲಿಸಿ ಉಪವಾಸ ಕೈಗೊಳ್ಳುವುದರಿಂದ ಮಂಗಳಕರ ಎಂದು ನಂಬಲಾಗಿದೆ. ಧರ್ಮ ಗ್ರಂಥಗಳಲ್ಲಿ ವಿಶೇಷ ದಿನವಾದ ವಿಜಯ ಏಕಾದಶಿ ಆಚರಣೆ ಬಗ್ಗೆ ವಿವರವಾಗಿ ಹೇಳಲಾಗಿದೆ. ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಈ ಏಕಾದಶಿಯನ್ನು ನಾಳೆ ಫೆಬ್ರವರಿ ಇಪ್ಪತ್ನಾಲ್ಕರಂದು ಸೋಮವಾರದಂದು ಆಚರಿಸಲಾಗುತ್ತದೆ. ಯಾಕೆ ಈ ಏಕಾದಶಿ ವಿಶೇಷ? ಈ ಬಾರಿಯ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯ ದಿನದಂದು ಸಿದ್ಧಿಯೋಗ ಮತ್ತು ಶಿವನ ಸಂಯೋಜನೆಯನ್ನು ಹೊಂದಿದೆ. ಪೂರ್ವಾಷಾಢ ಮತ್ತು ಉತ್ತರಾಷಾಢ ನಕ್ಷತ್ರಗಳು ಹಾಗೂ ಈ ವಿಶೇಷ ಸಂಯೋಜನೆ ಏಕಾದಶಿಯನ್ನು ಪ್ರಬಲ ಮಾಡುತ್ತವೆ. ಈ ಏಕಾದಶಿಯ ಪ್ರಬಲತೆಯಿಂದಾಗಿ ಏಕಾದಶಿ ಆಚರಣೆಯ ಫಲಗಳು ತುಂಬಾನೇ ಪರಿಣಾಮಕಾರಿಯಾಗಿರುತ್ತವೆ. ಈ ಶುಭ ಸಂದರ್ಭದಲ್ಲಿ ಪೂಜೆ ಮತ್ತು ಉಪವಾಸ ವ್ರತ ಆಚರಣೆ ಮಾಡುವುದರಿಂದ ಮನೆ ಮತ್ತು ಮನೆಯಲ್ಲಿರುವ ಎಲ್ಲ ಸದಸ್ಯರಿಗೆ ಮಂಗಳಕರ ಮತ್ತು ಇಷ್ಟಾರ್ಥಗಳು ಈಡೇರುತ್ತವೆ ಎಂದು ಹೇಳಲಾಗುತ್ತದೆ. ಈ ವಿಜಯ ಏಕಾದಶಿಯಂದು ಖರೀದಿಸಬೇಕಾದ ವಸ್ತುಗಳು. ಸ್ನೇಹಿತರೆ, ನಾಳೆ ವಿಜಯ ಏಕಾದಶಿಯಂದು ಕೆಲವೊಂದು ವಸ್ತುಗಳನ್ನು ಖರೀದಿಸಿ ಮನೆಗೆ ತರಬೇಕು ಎಂದು ಸಲಹೆ ನೀಡಿದ್ದಾರೆ. ಈ ವಸ್ತುಗಳನ್ನು ತರೋದು ಮಂಗಳಕರವಾಗಿದ್ದು, ಇದರಿಂದ ನೀವು ಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರರಾಗುತ್ತೀರಿ. ಮನೆಯಲ್ಲಿಯೂ ಸುಖ, ಶಾಂತಿ ಮತ್ತು ನೆಮ್ಮದಿ ನೆಲೆಸುತ್ತದೆ. ಹಣದ ಸಮಸ್ಯೆಗಳು ನಿವಾರಣೆಯಾಗುತ್ತವೆ ಎಂದು ನಂಬಲಾಗಿದೆ.
ಒಂದು ಸ್ನೇಹಿತರೆ, ನಾಳೆ ವಿಜಯ ಏಕಾದಶಿಯಂದು ಹಸುವನ್ನು ಮನೆಯೊಳಗೆ ತಂದು ಆಹಾರ ನೀಡಿ ಪೂಜಿಸಬೇಕು. ನೀವು ಹೈನುಗಾರಿಕೆ ಹೊಂದಿದ್ದರೆ ಕಾಮಧೇನು ಖರೀದಿಸುವುದು ಉತ್ತಮ. ಇಲ್ಲವಾದರೆ ಹಸುವಿನ ಬೆಳ್ಳಿ ವಿಗ್ರಹ ಖರೀದಿಸಿ ಪೂಜಾ ಕೋಣೆಯಲ್ಲಿ ಕ್ರಮಬದ್ಧವಾಗಿ ಪ್ರತಿಷ್ಠಾಪಿಸಬೇಕು. ಏಕಾದಶಿಯಂದೇ ಹಸುವಿನ ಖರೀದಿಸಿ ಅಂದೇ ಪ್ರತಿಷ್ಠಾಪಿಸಿ. ಹಸುವನ್ನು ಪೂಜಿಸುವುದರಿಂದ ಮನೆಯ ಸಂತೋಷ, ಸೌಭಾಗ್ಯ ಮತ್ತು ಸಮೃದ್ಧಿಯು ಅಪಾರವಾಗಿ ಹೆಚ್ಚಾಗುತ್ತದೆ. ಬೆಳ್ಳಿ ಆಮೆ, ದಕ್ಷಿಣಾವರ್ತಿ ಶಂಖ, ಕೆಂಪು ಬಣ್ಣದ ಬಟ್ಟೆ, ಶ್ರೀಫಲ, ಗಜರಾಜನ ವಿಗ್ರಹವನ್ನು ನಾಳೆ ವಿಜಯ ಏಕಾದಶಿಯಂದು ಖರೀದಿಸಿ ತರೋದು ಸಹ ಶುಭಕರ ಎಂದು ನಂಬಲಾಗಿದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ರಾವಣನ ಮೇಲೆ ಯುದ್ಧಕ್ಕೆ ತೆರಳುವ ಮುನ್ನ ಶ್ರೀರಾಮ ಏಕಾದಶಿಯ ಉಪವಾಸ ವ್ರತ ಆಚರಿಸುತ್ತಾನೆ. ಇದಾದ ಬಳಿಕ ಲಂಕೆಯನ್ನು ಗೆದ್ದು ರಾವಣನ ಸಂಹಾರ ನಡೆಯುತ್ತದೆ. ಏಕಾದಶಿಯ ಉಪವಾಸ ವ್ರತ ಆಚರಿಸಿದ್ರೆ ಜೀವನದಲ್ಲಿರುವ ಕಷ್ಟಗಳು ದೂರವಾಗುತ್ತದೆ, ಶತ್ರುಗಳಿಂದ ಅಪಾಯ ತಪ್ಪುತ್ತೆ ಎಂಬ ಬಲವಾದ ನಂಬಿಕೆ ಇದೆ. ವೀಕ್ಷಕರೇ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇಂತಹ ಮುಂದಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.